ಕೃಷ್ಣಂ ವಂದೇ ಮಂಥಪಾಶಧರಂ ದಿವ್ಯಾರ್ಭಕಾಕೃತಿಂ ಶಿಖಾಬಂಧತ್ರಯೋಪೇತಂ ಭೈಷ್ಮೀ ಮಧ್ವಕರಾರ್ಚಿತಂ. ಬದುಕಿನಲ್ಲಿ ನಾವೆಲ್ಲರೂ ಕೂಡ ನಿತ್ಯ ಸುಖ ಸಂತೋಷ ಸಮೃದ್ಧಿ ಇರಲಿ ಅಂತ ಹೇಳಿಕೊಂಡು ಬಯಸ್ತಾ ಇದ್ದೇವೆ. ನಮ್ಮ ಬದುಕಿನಲ್ಲಿ ಎಷ್ಟು ಕಷ್ಟ ಬರಲಿ, ನಷ್ಟ ಬರಲಿ, ನೋವು ಬರಲಿ, ದುಃಖ ಬರಲಿ, ಯಾರು ಅಪೇಕ್ಷಿಸೋದಿಲ್ಲ. ಅಪೇಕ್ಷಿಸೋದಿಲ್ಲ ಅಷ್ಟೇ ಅಲ್ಲ, ಅವೆಲ್ಲವೂ ಕೂಡ ದೂರ ಆಗಲಿ ಅಂತ ಬಯಸ್ತಾ ಇದ್ದೇವೆ. ಕಷ್ಟ ನಷ್ಟ ನೋವು ದುಃಖಗಳೆಲ್ಲ ದೂರ ಆಗಬೇಕು, ನಿತ್ಯ ಸುಖ ಸಂತೋಷ ಸಮೃದ್ಧಿ ನಮ್ಮ ಬದುಕಿನಲ್ಲಿ ನಮಗೆ ಸಿಗಬೇಕು. ತಾವೇನು ಹಗಲಿರುಳು ದುಡಿತಾ ಇದ್ದೇವೆ, ಯಾಕೋಸ್ಕರ? ಇದೇ ಕಾರಣಕ್ಕೋಸ್ಕರ. ಬದುಕಿನಲ್ಲಿ ಸುಖವನ್ನು ಅನುಭವಿಸಬೇಕು, ದುಃಖವನ್ನೆಲ್ಲ ದೂರ ಮಾಡಿಕೊಳ್ಬೇಕು. ನಮ್ಮ ಪ್ರಯತ್ನ ಹುಟ್ಟಿನಿಂದ ಸಾವಿನ ತನಕ ನಡೆದೇ ಇದೆ. ನಮ್ಮ ಪ್ರಯತ್ನ ಯಶಸ್ವಿ ಅಂತ ಪ್ರಯತ್ನಕ್ಕೆ ದೇವರ ಅನುಗ್ರಹವೂ ಇತ್ತು ಅಂತ. ಅದರ ಜೊತೆಯಲ್ಲಿ ಹಕ್ಕಿಯೊಂದು ಎತ್ತರದ ಆಕಾಶದಲ್ಲಿ ಸ್ವಚ್ಛಂದವಾಗಿ ವಿಹಾರ ಮಾಡುತ್ತೆ. ಹಾಗೆ ಮಾಡಬೇಕು ಅಂತಿದ್ರೆ ಅದಕ್ಕೆ ಎರಡು ರೆಕ್ಕೆ ಬೇಕು. ಒಂದೇ ರೆಕ್ಕೆ ಇದೆ, ಎರಡು ರೆಕ್ಕೆ ಇದ್ರೆ ಎಷ್ಟು ಎತ್ತರದಲ್ಲಿ ಹಾರಬಹುದೋ ಅದರ ಅರ್ಧದಷ್ಟನ್ನಾದರೂ ಹಾರ್ತೇನೆ ಅಂತಂದ್ರೆ ಆಗೋದಿಲ್ಲ. ನಮ್ಮ ಬದುಕಿನಲ್ಲಿ ನಾವು ಯಶಸ್ಸನ್ನು ಕಾಣಬೇಕಾದ್ರೂ ಹೀಗೆ. ಏನು, ಒಂದು ನಮ್ಮ ಪ್ರಯತ್ನ, ಇನ್ನೊಂದು ದೇವರ ಅನುಗ್ರಹ. ನಮ್ಮ ಪ್ರಯತ್ನ ಎಷ್ಟು ಮುಖ್ಯವೋ ಭಗವಂತನ ಅನುಗ್ರಹವೂ ಅಷ್ಟೇ ಮುಖ್ಯ. ಭಗವಂತನ ಅನುಗ್ರಹ ಎಷ್ಟು ಮುಖ್ಯವೋ ಎಲ್ಲವನ್ನು ದೇವರ ಮೇಲೆ ಭಾರ ಹಾಕಿ, ನಮ್ಮ ಕೈಯಲ್ಲಿ ಏನಿದೆ ಎಲ್ಲ ದೇವರು ಇಟ್ಟ ಹಾಗೆ ಆಗತ್ತೆ ಅಂತ ಹೇಳಿಕೊಂಡು ಎಲ್ಲವನ್ನು ದೇವರ ಮೇಲೆ ಭಾರ ಹಾಕಿ ನಾವು ಕೈಕಟ್ಟಿ ಕೂತೇವು ಅಂತಾದರೆ ಅಂತಹ ವ್ಯಕ್ತಿ ಬದುಕಿನಲ್ಲಿ ಯಶಸ್ಸನ್ನು ಪಡೆಯುವುದಿಲ್ಲ.
ಅಥವಾ ದೇವರಲ್ಲಿದ್ದಾನೆ, ಕಣ್ಣಿಗೆ ಕಾಣದೇ ಇರುವ ದೇವರನ್ನು ನಂಬಿ ನಾವು ಯಾಕೆ ಇಷ್ಟೆಲ್ಲ ಕಷ್ಟಪಡಬೇಕು, ನಮ್ಮ ಪ್ರಯತ್ನದಿಂದ ಎಲ್ಲ ನಡೆಯುತ್ತೆ ಅಂತ ಭಾವಿಸಿಕೊಂಡು ದೇವರನ್ನು ಮರೆತು ಯಾರು ತನ್ನ ಪ್ರಯತ್ನದ ಮೇಲೆ ಇದ್ದಾನೆ ಅವನು ಬದುಕಿನಲ್ಲಿ ಯಶಸ್ಸು ಪಡೆಯುವುದಿಲ್ಲ. ದೇವರ ಅನುಗ್ರಹ ಬೇಕು, ನಮ್ಮ ಪ್ರಯತ್ನ ಬೇಕು. ನಮ್ಮ ಪ್ರಯತ್ನ ಎಷ್ಟು ಮುಖ್ಯವೋ ಭಗವಂತ ಅನುಗ್ರಹವೂ ಅಷ್ಟೇ ಮುಖ್ಯ. ಭಗವದ್ಗೀತೆಯ ಕೊನೆಯಲ್ಲಿ ಒಂದು ಮಾತು ಬರ್ತಾ ಇದೆ, ಯತ್ರ ಯೋಗೇಶ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರ ತತ್ರ ಶ್ರೀ ವಿಜಯ ಭೂತಿ. ಯೋಗೇಶ್ವರನಾದಂತಹ ಶ್ರೀಕೃಷ್ಣ ಎಲ್ಲಿದ್ದಾನೋ, ಧನುರ್ಧಾರಿಯಾಗಿರತಕ್ಕಂತಹ ಅರ್ಜುನ ಎಲ್ಲಿದ್ದಾನೋ ಆ ಪಕ್ಷಕ್ಕೆ ಸಂಪತ್ತು ಕೀರ್ತಿ ಎಲ್ಲ ಸಿಗ್ತಾ ಇದೆ. ಯೋಗೇಶ್ವರನಾದ ಕೃಷ್ಣ ಅಂತ ಹೇಳಿದ್ರೆ ಕೃಷ್ಣ ಯಾರು? ನಾರಾಯಣ. ಹೇಗಿರ್ಬೇಕು ಅವನು? ಅನುಗ್ರಹೋನ್ಮುಖನಾಗಿರ್ಬೇಕು. ಯೋಗೇಶ್ವರನಾದ ಕೃಷ್ಣ ಅಂತ ಹೇಳಿದ್ರೆ ಅನುಗ್ರಹೋನ್ಮುಖನಾಗಿರುವುದಕ್ಕಂತಹ ಭಗವಂತ. ಪಾರ್ಥೋ ಧನುರ್ಧರಃ, ಧನುರ್ಧಾರಿಯಾದ ಪಾರ್ಥ ಅಂತ ಹೇಳಿದ್ರೆ ಪ್ರಯತ್ನಶೀಲನಾಗಿರತಕ್ಕಂತಹ ನರ. ನರನಾರಾಯಣರಿಬ್ಬರೂ ಜೊತೆ ಸೇರಬೇಕು. ಅಲ್ಲಿ ಎಲ್ಲ ಸಂಪತ್ತು ಯಶಸ್ಸು ಕೀರ್ತಿ ಸಿಗ್ತಾ ಇದೆ. ಇದು ನಮ್ಮೆಲ್ಲರಿಗೂ ದೊಡ್ಡ ಪಾಠ. ಅರ್ಜುನ ಯಾರು? ಇಂದ್ರಾವತಾರಿಯವನು. ಅವನ ಬದುಕಿನ ಎರಡು ಘಟನೆಗಳನ್ನು ನಾವು ಗಮನಿಸಬೇಕು. ಶ್ರೀಕೃಷ್ಣ ಪರಂಧಾಮಕ್ಕೆ ಹೊರಟು ಹೋಗಾಯಿತು. ಹಾಗೆ ಹೋಗೋ ಹೊತ್ತಿಗೆ ಅರ್ಜುನನಿಗೊಂದು ಜವಾಬ್ದಾರಿಯನ್ನು ಕೊಟ್ಟು ಹೋಗಿದ್ದ. ದ್ವಾರಕಾವಾಸಿಗಳಿಗೆ ಕೃಷ್ಣನ ಆದೇಶ ಇತ್ತು, ಇವತ್ತಿನಿಂದ ಒಂದು ವಾರದೊಳಗಾಗಿ ದ್ವಾರಕೆಯನ್ನು ಸಮುದ್ರ ನುಂಗಿ ಹಾಕತ್ತೆ, ನೀವು ಯಾರು ಇಲ್ಲಿ ಇರತಕ್ಕದ್ದಲ್ಲ. ಕೆಲವೇ ದಿವಸಗಳಲ್ಲಿ ಅರ್ಜುನ ಬರುವವನಿದ್ದಾನೆ, ಅವನ ಬೆನ್ನು ಹಿಡಿದು ಎಲ್ಲರೂ ಕೂಡ ಹಸ್ತಿನಾವತಿ ಸೇರಿಬಿಡಿ. ಹಾಗೆ ಕೃಷ್ಣ ಹೊರಟು ಹೋಗಾಯಿತು. ಕೆಲವೇ ದಿವಸದಲ್ಲಿ ಅರ್ಜುನ ಬಂದಿದ್ದ, ಅವನ ಬೆನ್ನು ಹಿಡಿದು ಎಲ್ಲರೂ ಹೊರಟರು. ಅರ್ಜುನ ರಕ್ಷಣೆಯೆಲ್ಲರೂ ಹೊರಟಿದ್ದಾರೆ. ಮಧ್ಯ ಮಾರ್ಗದಲ್ಲಿ ಪುಂಡರು ದಾಳಿ ಮಾಡಿದರು. ವೃದ್ಧರು, ಮಕ್ಕಳು, ಹೆಮ್ಮಕ್ಕಳು ಇವರ ಮೇಲೆಲ್ಲ ದಾಳಿ ಮಾಡ್ತಾ ಇದ್ದಾರೆ. ಅರ್ಜುನ ಪ್ರತಿಭಟಿಸಬೇಕು ಅಂತ ಪ್ರಯತ್ನಿಸ್ತಾ ಇದ್ದಾನೆ, ಅವನ ಕೈಲಿ ಆಗಿಲ್ಲ. ಸಾಮಾನ್ಯ ಪುಂಡರ ಕೈಯಲ್ಲಿ ಸೋತು ಹಸ್ತಿನಾವತಿ ಮರಳಿದ್ದಾನೆ. ಅರ್ಜುನನ ಅಳುಮೋರೆಯನ್ನು ಕಂಡು ಯುಧಿಷ್ಠಿರ ದಿಗಿಲು ಬಿದ್ದ. ಯಾಕೆ, ಏನಾಯಿತು ಕೇಳಿದಾಗ ನಡೆದ ಘಟನೆಯೆಲ್ಲ ಹೇಳಿದ.
ಯುಧಿಷ್ಠಿರ ಅಣ್ಣ ಕೇಳ್ತಾ ಇದ್ದಾನೆ, ಯಾಕೆ ನಿನ್ನಲ್ಲಿ ಬೇಕಾಗಿರತಕ್ಕಂಥ ಆಯುಧ ಇರಲಿಲ್ವೇ? ಯಾಕೆ ಅವರ ಕೈಯಲ್ಲಿ ಸೋತು ಹೋದಿ? ಅವನು ಹೇಳ್ತಾ ಇದ್ದಾನೆ, ಏನಿರಲಿಲ್ಲ, ಎಲ್ಲ ಇತ್ತು. ಮಹಾಭಾರತ ಯುದ್ಧ ಕಾಲದಲ್ಲಿ ಯಾವ ಧನುಸ್ಸನ್ನು ಎತ್ತಿಕೊಂಡು ನಾನು ಹೋರಾಡಿದನೋ ಆ ಧನುಸ್ಸು ಇತ್ತು. ಆವತ್ತು ಎಂತಹ ಹರಿತವಾದ ಬಾಣಗಳಿದ್ದುವೋ ಅಂತಹ ಬಾಣಗಳಿದ್ದುವು. ಅದೇ ರಥದ ಮೇಲೆ ಕುಳಿತಿದ್ದೇನೆ, ಎಲ್ಲ ಇದೆ. ಆದರೆ ಮಹಾಭಾರತ ಯುದ್ಧ ಕಾಲದಲ್ಲಿ ರಥದ ಮುಂಭಾಗದಲ್ಲಿ ಕೃಷ್ಣ ಇದ್ದ, ಇವತ್ತು ಕೃಷ್ಣ ಇಲ್ಲ. ಆವತ್ತು ಶ್ರೀಕೃಷ್ಣ ಇದ್ದ, ಇವತ್ತು ನನ್ನ ರಥದ ಮುಂಭಾಗದಲ್ಲಿ ಕೃಷ್ಣ ಇಲ್ಲ. ಕೃಷ್ಣನ್ ಇಲ್ಲ ಎಂಬ ಒಂದೇ ಒಂದು ಕಾರಣಕ್ಕೋಸ್ಕರ ಏನಾಯಿತು? ಇದ್ದ ಎಲ್ಲ ಸಾಧನಗಳು ಕೂಡ ಅಪ್ರಯೋಜಕವಾಗಿ ಹೋದವು. ಅರ್ಜುನ ಹೇಳ್ತಾ ಇದ್ದಾನೆ, ನೀರಿನಲ್ಲಿ ಹೋಮ ಮಾಡಿದ ಹಾಗಾಯ್ತು, ಬೂದಿಯಲ್ಲಿ ಹೋಮ ಮಾಡಿದ ಹಾಗಾಯ್ತು, ಮರುಭೂಮಿಯಲ್ಲಿ ಹೋಗಿ ಬಿತ್ತಿದ ಹಾಗಾಯ್ತು. ಯಜ್ಞಯಾಗದಲ್ಲಿ ಹವಿಸನ್ನು ಸಮರ್ಪಿಸ್ತಾರೆ. ಎಲ್ಲಿ ಅಗ್ನಿ ಪ್ರಜ್ವಲಿಸ್ತಾ ಇರೋ ಹೊತ್ತಿಗೆ ಆ ಜ್ವಾಲೆಯಲ್ಲಿ ಆಹುತಿಯನ್ನು ಕೊಡ್ತಾರೆ. ಅಗ್ನಿಯೆಲ್ಲ ಶಾಂತ ಆಗಿದೆ, ಬೂದಿ ಮಾತ್ರ ಉಳಿದಿದೆ. ಆ ಬೂದಿಯಲ್ಲಿ ಇಷ್ಟು ಹವಿಸನ್ನು ಹಾಕಿದ್ರೆ ಎಲ್ಲ ದಂಡ. ಬಿತ್ತಬೇಕು. ಎಲ್ಲಿ ಬೀಜವನ್ನು ಬಿತ್ತಾರೆ? ಫಲವತ್ತಾದ ಭೂಮಿಯಲ್ಲಿ ಬೀಜ ಬಿತ್ತಿದ್ರೆ ಒಳ್ಳೆ ಬೆಳೆ. ಮರುಭೂಮಿಯಲ್ಲಿ ಹೋಗಿ ಬೀಜ ಬಿತ್ತಿದ್ರೆ ಬಿತ್ತಿದ ಬೀಜವೂ ಕರಟಿ ಹೋಗುತ್ತೆ. ಅರ್ಜುನ ಹೇಳ್ತಾ ಇದ್ದಾನೆ, ಕೃಷ್ಣನೊಬ್ಬ ಇಲ್ಲ ಎಂಬ ಒಂದೇ ಒಂದು ಕಾರಣಕ್ಕೋಸ್ಕರ ನನ್ನ ಇವತ್ತಿನ ಪ್ರಯತ್ನ ಎಲ್ಲ ಹಾಗಾಯಿತು. ಬೂದಿಯಲ್ಲಿ ಹೋಮ ಮಾಡಿದ ಹಾಗಾಯಿತು, ಮರುಭೂಮಿಯಲ್ಲಿ ಹೋಗಿ ಬಿತ್ತಿದ ಹಾಗಾಯಿತು. ಅದೇ ಕೃಷ್ಣನಿದ್ದಾಗ ಎಂತೆಂತಹ ಅತಿರಥ ಮಹಾರಥರು, ಭೀಷ್ಮ, ದ್ರೋಣ, ಕೃಪಾ, ಕರ್ಣ, ಶಲ್ಯ, ಒಬ್ಬರಲ್ಲ ಇಬ್ಬರಲ್ಲ, ಅಂಥ ಅತಿರಥ ಮಹಾರಥನ್ನು ಎದುರಿಸಿರತಕ್ಕಂತಹ ಅರ್ಜುನ ಮೂರು ಲೋಕದ ಗಂಡು, ಪಾರ್ಥ ಏವ ಧನುರ್ಧರಃ, ಇಂತಹ ಅನೇಕ ಬಿರುದುಗಳಿಗೆ ಪಾತ್ರನಾಗಿರುವಂತಹ ಅರ್ಜುನ ಕೃಷ್ಣ ಇಲ್ಲದೆ ಹೋದಾಗ ತಾನು ಏನೂ ಅಲ್ಲ ಅನ್ನೋದನ್ನು ಗಮನಕ್ಕೆ ತಂದುಕೊಂಡ. ಹಾಗೆ ಇದು ನಮ್ಮೆಲ್ಲರಿಗೂ ದೊಡ್ಡ ಪಾಠ. ನಮ್ಮ ಪ್ರಯತ್ನ ಅವಶ್ಯವಾಗಿ ಬೇಕು ಬದುಕಿನಲ್ಲಿ ಯಶಸ್ಸನ್ನು ಪಡೆಯೋದಕ್ಕೋಸ್ಕರ. ಆದರೆ ಅದರ ಜೊತೆಯಲ್ಲಿ ಭಗವಂತ ಅನುಗ್ರಹವೂ ಬೇಕು. ಎರಡೂ ಜೊತೆ ಸೇರಿದು ಅಂತಾದರೆ ಬದುಕಿನಲ್ಲಿ ನಾವು ಎಲ್ಲ ಯಶಸ್ಸನ್ನು ಪಡೆಯುತ್ತೇವೆ. ಆಸ್ತಿಕರೂ ಅನಿಸಿಕೊಂಡು ನಾವೆಲ್ಲ ನಮ್ಮ ಜೀವನದಲ್ಲಿ ಅನುಭವಿಸಿಕೊಂಡಿರತಕ್ಕಂಥ ಸತ್ಯ ಇದು. ಅದಕ್ಕೋಸ್ಕರವೇ ನಿತ್ಯ ನಾವು ಭಗವಂತನ ಆರಾಧನೆಯನ್ನು ಒಂದಲ್ಲ ಒಂದು ಬಗೆಯಿಂದ ನಿತ್ಯ ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಇಂತಹ ದೇವಾಲಯಗಳಲ್ಲಿ ನಾಡಿನ ಮಂದಿ ಎಲ್ಲ, ಸಮಾಜದ ಮಂದಿ ಎಲ್ಲ ಸೇರಿಕೊಂಡು ವಿಶೇಷವಾಗಿ ದೇವರ ಪೂಜೆ ಮಾಡ್ತಾ ಇದ್ರೆ ವರ್ಷಕ್ಕೊಮ್ಮೆ, ತಿಂಗಳಿಗೊಮ್ಮೆ, ದಿವಸಕ್ಕೊಮ್ಮೆ ನಡೆದರೆ ಸಾಲದು. ಪ್ರತಿನಿತ್ಯ ದೇವಸ್ಥಾನದಲ್ಲಿ ಮಾತ್ರ ಅಲ್ಲ, ನಮ್ಮ ನಮ್ಮ ಮನೆಯಲ್ಲೂ ಭಗವಂತನ ಆರಾಧನೆ ನಡೀಬೇಕು. ಗುಡಿಗೋಪುರಗಳಲ್ಲಿ ಭಗವಂತನ ಆರಾಧನೆ ಒಂದು ಬಗೆ, ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದಂತಹ ಇನ್ನೊಂದು ಬಗೆಯ ಆರಾಧನೆ ಇದೆ. ಗುಡಿಗೋಪುರಗಳಿಗೆ ಹೋಗಿ ನಾವು ಆರಾಧನೆಯನ್ನು ಮಾಡ್ತಾ ಇದ್ದೇವೆ. ಕೃಷ್ಣ ಹೇಳ್ತಾ ಇದ್ದಾನೆ, ನನ್ನ ಆರಾಧನೆ ಅರ್ಧ ಆಯಿತು, ಇನ್ನರ್ಧ ಬಾಕಿ ಉಳಿದಿದೆ. ಏನದು? ಕೃಷ್ಣ ಹೇಳ್ತಾ ಇದ್ದಾನೆ, ನಾನು ಕೇವಲ ಗುಡಿಗೋಪುರಗಳಲ್ಲಿ ಇರೋದು ಅಲ್ಲ, ಈಶ್ವರ ಸರ್ವಭೂತಾನಾಂ ಹೃದಯೇಶೇ ಅರ್ಜುನ ತಿಷ್ಠತಿ, ಎಲ್ಲರ ಹೃದಯದೊಳಗೆ ನಾನು ನೆಲೆಸಿದ್ದೇನೆ, ಅಲ್ಲೂ ನನ್ನ ಆರಾಧನೆ ನಡೀಬೇಕು. ಹೇಗೆ? ಗುಡಿಗೋಪುರಗಳಲ್ಲಿ ಭಗವಂತನ ಆರಾಧನೆಯನ್ನು ಮಾಡಿ ನಮಗೆ ಗೊತ್ತು, ಸಮಾಜದ ಎಲ್ಲರೊಳಗಿರುವ ಭಗವಂತನ ಆರಾಧನೆ ಮಾಡುವುದು ಹೇಗೆ? ಕೃಷ್ಣ ಹೇಳ್ತಾ ಇದ್ದಾನೆ, ಸ್ವಕರ್ಮಣ ತಮಭ್ಯರ್ಚ್ಯ ಸಿದ್ಧಿಂ ವಿಂದತಿ ಮಾನವ. ಬದುಕಿನಲ್ಲಿ, ಸಮಾಜದಲ್ಲಿ ನಾವು ನಮ್ಮ ಬದುಕಿಗೋಸ್ಕರ ಆಯ್ದುಕೊಂಡಂತಹ ವೃತ್ತಿ ಏನಿದೆ, ಹೊಟ್ಟೆಪಾಡಿಗೋಸ್ಕರ ಮಾಡುವಂತಹದ್ದಲ್ಲ ಇದು. ಸಮಾಜದ ಎಲ್ಲರೊಳಗೆ ಭಗವಂತನಿದ್ದಾನೆ, ನನ್ನ ಈ ವೃತ್ತಿಯ ಮೂಲಕ ಆ ಎಲ್ಲರ ಒಳಗೆ ನೆಲೆಸಿರುವ ಭಗವಂತನ ಆರಾಧನೆಯನ್ನು ಮಾಡ್ತಾ ಇದ್ದೇನೆ ಎನ್ನುವ ಎಚ್ಚರ ಇರಬೇಕು. ಆ ಎಚ್ಚರದೊಂದಿಗೆ ನಮ್ಮ ವೃತ್ತಿ ಜೀವನವನ್ನು ನಾವು ನಡೆಸಿದಾಗ ಆ ವೃತ್ತಿ ಅದು ಮೋಸ ವಂಚನೆಗಳಿಗೆ ಅವಕಾಶ ಇಲ್ಲದ ರೀತಿಯಲ್ಲಿ ಅದು ನಡೆಯುತ್ತೆ. ಆವಾಗ ಅದು ದೇವರ ಪೂಜೆ ಆಗತ್ತೆ. ಗುಡಿಗೋಪುರಗಳಲ್ಲಿ ಮಾಡುವ ಆರಾಧನೆ ಒಂದು ಬಗೆ, ಸಮಾಜದಲ್ಲಿ ನಾವು ಬದುಕಿಗೋಸ್ಕರ ಆಯ್ದುಕೊಂಡಂತಹ ವೃತ್ತಿ.